ವಿಷ್ಣು ಮಹೇಶ್ವರಗ ಗರ್ವ ಬಂದ ಹೊಂಟ ಏ ಸತ್ವ ತಗೋಬೇಕಂದ್ರ ನನ್ನ ಸ್ವಯಾನ ಅವ್ರ ಗರ್ವ ಹರಣ ಮಾಡಿ ಬಿಟ್ಟಾಳ ಮೂರು ಮಂದಿಣ ಊಸ ಮಾಡಿ ಅಡಿಸಳ ದೇವರ ಸತ್ವ ಉಳಿತಾ ಅಲ್ಲಿ ನಿಮಗ ಉಳಿತಾ ಅಲ್ಲಿ ಈ ಎಂದಾದ್ರೂ ಯಾವ ದೇವರ ರೀತಿಯ ನೋಡದ ಮಾಡಿದ ಕರ್ಮ ದೇವರಿಗೆ ಆದರೂ ಆ ಓಟ ಮಾಡಿದ ಕರ್ಮದೇವರೆಗಾದ್ರೂ ಅದು ಬೆಟ್ಟ ಯದ ಗಂಡ ಹಾಡರ್ ಏನೇನ ಹೇರತಾರ ಏ ಪಂಡ್ರಾಪುರದ ವಿತ್ತಲ ತಂದ ನಂದ್ರಿಸಿ ಮಂದ್ಯಾಗ ತಮ್ಮ ವಿತ್ತಲ ಬಾಳ ದೊಡ್ಡ ಮಂದಿ ಕೂಡಿದ ಸಬದಾಗ ತಗದ ಕೊಡವೆ ಆಯರ ಸಂಗದಾಗ ಏ ನೊಂದ ಟೈಮ್ ಅದೊಳಗ ಕೇಳ ತಮ್ಮ ಹೆಂಗ ಆಯ್ತು ಏ ಸಂತೋಷಕ್ಕೂ ಬಾಯಿಯದಳು ಆಗಿನ ಘಾಳಿಗೆ ಆ ದಿಂಡಿ ತಿಂಡಿ ಆಗಿನ ಘಾಳಿಗೆ ವಾರಿ ದಿಂಡಿ ಒಳಗ ಸಕ್ಕು ಬಾಯಿ ಏ ಪಂಡರಾಪುರಕ್ಕೆ ಹೋಗಿ ನಿತ್ತಳ ಆಗಿನ ಕ್ಷಣದಾಗ ಕೆಟ್ಟಗಳಿಗೆ ಹತ್ತಿ ತಪ್ಪ ಕೇಳ್ರೆ ಸಕ್ಕು ಬಾಯಿಗೆ ಅಲ್ಲೇ ಸಕ್ಕು ಬಾಯಿ ಮರಣ ಆಯ್ತು ಪಂಡರಪುರದಾಗ ಸನ್ನಿಧಾನಕ ಬಂದ ಸಕುನ ಪ್ರಾಣ ಹೋಗೈತ್ಯಾಂದ್ರ ಏ ನನ್ನ ಹೆಸರ ಕೆಡತೈತೆ ಅಂದ ಭೂಮಿ ತೆಲಿಮ್ಯಾ ಒಟ್ಟ ಭಕ್ತರ ಭಕ್ತಿ ಉಳಿಯುವುದಿಲ್ಲ ದೇವರ ಮ್ಯಾಗ ಭಕ್ತರ ಭಕ್ತಿ ಉಳಿದೆಯಲ್ಲಂತ ವಿಠಲನೆತ್ತ ವಿಚಾರ ಮಾಡಿ ಏ ನಾನೇ ಸಕ್ಕೋ ಬಾಯಿ ಆಗಬೇಕಂದೋ ಮನದಾಗ ಸ್ವತಃ ವಿಠ ಸಹಿತ ಸೀರೆ ಒಟ್ಟ ನಿತ್ತೋ ಆವಾಗ ವಿಠಲ ದೇವರ ಯಾಕ ಸೀರೆ ಹುಟ್ಟೋ ಆವಾಗ ತಮ್ಮ ಒಟ್ಟನ ಆವಾಗ ಬಾಯಿ ಸೀರೆ ಉಟ್ಟ ಆಕೆ ಗಂಡ ಮನೆಗೆ ಏ ಕಸ ಮುಸರಿ ಮಾಡ್ತಿದ್ದಪ್ಪ ಆಕೆಯ ಮನೆಯ ರೊಟ್ಟಿ ಮನಿಗೆ ಸಹಿತ ಮಾಡತ್ತಿದ್ದ ನಡುವಿನ ಕೋರಿದಾಗೆ ವಿಟ್ಟಲ ಸೀರೆ ಉಟ್ಟ ನಂಬದ ಆಕೆ ಗಂಡಗ ಗೊತ್ತ ಏನು ஏ நானி அந்த திளதாண்ட் கை கலவத்துத எட்ட திச நடித்தத மனியாக ஏதோ தப்பா தேட்ட தப்ப ಅಂತ ತಿಳಿದ ಕೈಯ ಹಿಡದ ಜಗ ಏ ಏಟ್ಟಲು ಕೂತ ಅಳತಿದ್ದಪ್ಪ ಕೋಲಿಯದ ತಾಯಿಯ ರುಕ್ಮ ದೇವಿನ ನೆನೆಯ ತಾನು ಆಗಿನ ಗಳಿಗೆ ಆಗ ಒಂದಗದ ಆಗಬೇಕಾಗೈತಿ ಪಾಂಡ್ರಾಪುರದ ಏ ದೊಡ್ಡವೇ ಹಿಟ್ಟಲ್ನ ಮಾರಿಯೋದು ಸಕ್ಕುಬಾಯಿ ಪ್ರಾಣವಾದಾಗ ನೀಟ ಗಂಡಗಚ್ಚಿ ಹಾಕೊಂಡು ಏ ನಿನ್ ಹೆಂಡತಿ ಪಂಡ್ರಾಪುರ್ದಾಗ ಬಂದ್ ಇರ್ಕೊಂಡಳು ಮತ್ತಿ ಕಾಳಜಿ ಬಾಣಲಾ ಕೋವಿಡ ಸತ್ತಾಳತ್ ಹೇಳ್ಬೇಕಾಗಿತ್ತಲ್ಲ ನೀಟ ಗಂಡಾಳಾಗಿ ಬಂದಕ್ಕಿ ಮನೆಯಾಗ ಸ್ವತಃ ಸಕ್ಕು ಬಾಯಿ ಅವತಾರ್ ತೊಟ್ಟ ನಿತ್ಯಲು ಪಂಡ್ರಾಪುರದ ವಿಠಲ ಸೀರೆ ಉಟ್ಟ ಸ್ವಂತಕ್ ಡಾಬ ಸುತ್ತಿದ ಮೂಗನ್ಯಾಗ ನೆತ್ತ ಹಾಕಿದ ಕಳ್ಳಾಗ ತಾಳಿ ಕಟ್ಟಿದ ಎಲ್ಲಾ ಮಾಡ್ಕೊಂಡ ಹಾಕಿ ಮನೆಯಾಗ ಹೋಗಿ ನಿತ್ತ ಒಂದ್ ಹತ್ತ ದನಗಳ ಹೆಂಡ ಕಸ ಮಾಡ್ಲಾತ್ತ ಕಸ ಹುಡ್ಗಲತ್ತ ಬಾಂಡೆ ಬೆಳಗ್ಲಾತ ರೊಟ್ಟಿ ಮಾಡ್ಲಾತ್ತ ಒಣಗಿ ಮಾಡ್ಲಾತ್ತ ಎಲ್ಲಾ ಮಾಡ್ಲಾಕತ್ತ ಸಕ್ಕು ಬಾಯಿ ಗಾಂಡಗ ಗೊತ್ತಿದ್ದಿಲ್ಲ ಬಂದ ನನ್ನ ಮನೆಯಾಗ ವಿಠಲದ ಸೊಕ್ಕು ಬಾಯಿ ಇದು ಸೀರೆ ಇತ್ರಿ ಈ ಕಣ್ಣಲ್ಲಿ ನೋಡಿದ ಅಂತರಾಳ ಕಣ್ಣಲ್ಲಿ ನೋಡಿದ್ದಿಲ್ಲ ಕಣ್ಣುನು ಎರಡು ಇರ್ತವ್ರಿ ಮನುಷ್ಯನಲ್ಲಿ ಒಂದ್ ಅಜ್ಞಾನದ ಕಣ್ಣ ಒಂದ್ ಅಜ್ಞಾನದ ಕಣ್ಣ ಈಗ ಇನ್ನಾದ್ರೂ ಸಹಿತ ಕಾಮ ಕ್ರೋಧ ಲೋಭ ಮೋಹ ಮದ ಮಚ್ಚರ ಇವೇನು ಆರು ಆರು ಗುಣಗಳದವಲ್ಲ ಪಕ್ಕಾ ನಮಗ ಜ್ಞಾನದ ಕಣ್ಣ ತೆರೆಯಗುಡುವಲ್ಲ ಹಾಕಿ ನಮ್ಮ ಮುಚ್ಚಲಕ್ ಹತ್ತೇವ ಇಲ್ಲಿ ಅನಾಂಟ್ಲೇನ ಅಲ್ಲರಿಗ ಅಲ್ಲೆರಿಗೆಂಗ ಅಲತ ಗೊತ್ತೇನ್ರಿ ಹದಿನೆಂಟು ವರ್ಷದ ಹುಡುಗಿಯರ್ ಮ್ಯಾಲ ಬಲತ್ಕಾರ ಆಗ್ಲಾಕತ್ತ ನೋಡವಾರ ಈಗಿನ ದಿನಮಾನದೊಳಗೆ ಅಕ್ತಂಗ್ಯಾರ ನೋಡವಾರ ಅಣತಮ್ಮರ್ ನೋಡವಾರು ಅಂತಾವ್ ಕೆಟ್ಟ ಕಲಿಯುಗ ಅದ ಇದು ಇದೊಮ್ಮೆ ಬುಡ ಮೇಲಾಗಿ ಇದ್ರದು ಬಂದೈತಿ ಟೈಮ್ ಸರದ ಇದೊಮ್ಮೆ ಕರ್ಮ ತುಂಬಿ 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 ಬುಡಮೇಲಾಗಿ ಯಾವಾಗ ಹೋಗ್ತೈತಿ ನೋಡ ಕಲಿಯುಗ ಮುಗದ ಮೇಲೆ ಆಮ್ಯಾಗ ಆಗುದೈತಿ ನೋಡ್ರಿ ಮತ್ತ ತೆಲಿಯುಗ ಬರೀ ಈಗ ದೀಡ್ ಮಳದ ಮನುಷ್ಯ ಇದು ಮೂರುವರಿ ಮಳ ಐತಿ ಇನ್ನ ದೀಡ್ ಮೊಳದ ಒಂದ್ ಬಾಂದ್ ಹೋಗುದ್ರ ಒಳಗೆ ಅಲ್ಲೇ ಕಡ್ಲಿ ಗಿಡ ಸುತ್ತಿ ಹಾಂಗ ಯಾವಾಗ ವಿಟ್ಟಲ್ಲ ಸುಮ್ಮ ಕುಂಡ್ರಲಿಲ್ಲ ಮನೆಯಾಗಿ ಇವ್ ಗಾಂಡ ನಾನು ಹ್ಯಾಂಡತಿದ್ದ ತಿಳದ ಕಾತಿ ಸಕುಬಾಯಿ ಬಾಯಿ ಹಾಂಗ ತಾನ ಅವತಾರ ಇದ್ದಾಗ ತನ್ನ ಗಾಂಡ ತೆಕಿದ್ದ ಕೈಕಾಲು ಒತ್ತತಿದಳ ಹಾಂಗ ದಿವ್ಸ ಕೈಕಾಲು ಒತ್ತಿದ್ರು ಇವ್ ವಿಠ ಕೈಕಾ ಇವ ಗಾಂಡಿಂದ ಈ ಒಂದ ಆಕೂ ಮತ್ ದಿನನಿತ್ಯ ಮನೆಯಾಗಿದ್ದಾಗ ನನ್ನ ಕೈಕಾಲ ಒತ್ತಿದ್ದಿ ನಾಕ ದಿವ್ಸ ಆತ ಯಾಕಿನಲ್ಲಿ ನನ್ನ ಕೈಕಾಲ ಓತುವಲ್ಲಿ ಅಂದ ಆತು ಒಂದ್ ದಿವಸ ಕೈನು ಓದ್ತಿದ ಒಂದ್ ದಿವಸ ಕಾಲುನೂ ಓದ್ತಿದ ಒಂದ್ ದಿವ್ಸ ಮೈನು ಒತ್ತಿದ ಒತ್ತದ ಎಟ್ ದಿವ್ಸ ಇರ್ತದ್ರಿ ಮನೆಯಾಗ ಒಂದ್ ದಿವಸ ಕುತ್ತಿ ಓದಬೇಕಾಗಿತ್ತ ಒಂದು ಒತ್ತದ ಎಟ್ ದಿವ್ಸ ಒಳ್ಳೆ ಒತ್ತಸಗಳ ನೋಡ್ರಿ ಇವ್ರು ವಿಟ್ಟಲಗ ಅವಾಗ ಇವ್ ಏನ್ ತಲಿ ತಲಿಕೆಟ್ಟು ಗಂಡ ಏನ್ ರಾತ್ರಿ ಹಾಂಗ ಹೆಚ್ಚು ಕಮ್ಮಿ ಟೈಮ್ ಬಾರ ಒಂದಾಯ್ತು ಕಾಮ ಪ್ರೀಡೆ ತಯಾರ ಆತವನಲ್ಲಿ ರಾತ್ರಿ ಬಾರ ಆತವ ಲೈಟ್ ಲೈಟ್ ಆರಿಸತಿದ್ದ ಇದನ್ ನಡೀತಿ ಯಾಕೆಸಕ್ಕು ಅಂದ ಯಾಕ ಪೈಲಾ ಹೆಂಗ ಗಪ್ ಇರ್ತಿದ್ ಈಗ ಗಪ್ಪ ಇರುವಲ್ಲಿ ಏನ್ ಆಗೇತಿ ಇವಂದ ಸಿರಿ ಊಟನಿ ಕರೆ ಒಳಗೊಂದು ಬ್ಯಾರೇನ ಐತಿ ಕೈಕಾಲ ಕೈ ಕಾಲ ಓದುತ್ತ ನನಗ್ ನೀಗ ಹಂಗಿಲ್ಲ ಅವ್ ಮಾಡಬೇಕಾಗಿತ್ತು ಮಾಡ್ಬೇಕಾಗಿತ್ತು ಅವ ಲೈಟ್ ಆರಿಸಿವು ಒತ್ತಿ ಬಿಡಬೇಕಾಗಿತ್ತು ಪಂಡ್ರಾಪುರದ ಹಿಟ್ಟಲ್ಲಿ ಬರ್ತೀನಿ ನೋಡ್ತೀನಿ ಹಂಗ ಯಾಕಂದ್ರ ಯಾವಾಗ ಏ ರುಕ್ಮಿಣಿ ಮೊದಲ ಸಕ್ಕು ನೀಸ್ಕೊಂಡ ತಗೊಂಡವ ಗಾತಾ ಮಾಡ್ತಾನೆ ಯಾಕಂದ್ರೆ ನಾನು ಮೊದಲ ಆಗ್ತೀಲಿ ತಗೊಂಡ ತಗೊಂಡ್ ಯಾವಾಗ ಯಾವಾಗ್ ಹೆಸರು ಕೊಂಡಾಡಿದಿಲ್ಲಾ ಅವಾಗ ಸಕ್ಕು ಬಾಯಿನ ತಗೊಂಡ್ ಬಂದ ನಿನ್ನ ಮೆಟ್ಟಿಗೆ ಹಚ್ಚಿಬಿಟ್ಟಾಳ ಜಗತ್ತಿನೊಳಗೆ ಮತ್ತ ನೀ ನನ್ನ ಮೆಟ್ಟಿಗೆ ಹೇಳ್ತಿ ನೀನು ಹೇಳುದ ಬರೇ ಬಾಯ್ ತುಂಡಿ ಆತ ನಾನಿನ ಪುರಾಣ ಲೇಖಿ ಮೆಟ್ಟಿಗೆ ಹಚ್ಚೇನಿ ಯಾವ ನಿಮ್ಮ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಯಮರಾಜ ನನ್ನ ತಾಯಿ ಸಾವಿತ್ರಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೊರಡೆ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿಬಿಟ್ಟ ಜಗದಾಗ ಸತ್ಯವಾನ ಸಾವಿತ್ರಿ ಜಯ ಗಳಿಸ್ಯಾಳ ಸತ್ತ ಗಂಡನ ಜೀವ ಮಾಡ್ಯಾಳ ಇವ್ರು ಮಾಡ್ತಾರನ್ರಿ ಚಲೋ ಇದ್ದದ ಹೆಣ್ತಿ ಒಂದ್ ತೆರಿಗೆ ನೀರು ಕುಡ್ದಾಗಿಲ್ಲ ಮಾಡ್ಕೊಂಡ ಹೆಣ್ತೀನ ಕಮ್ಮಗ ಮಾಡ್ಕೊಂಡ ಹೆಣ್ತೀನ ಯಾವಂದ್ರೆ ಮಾತ್ ಕೇಳಿ ಯಾವನ ಕೈಯಾಗರೆ ಕೊಟ್ಟು ಬರೋ ಕಂಪನಿನಿಂದ ಇದು ನಮದ್ ಹಿಂಗ ಗರಿಶಿನ ಊಟ ಹೊಡೆದಂಗ ಹಾಡಿಕೆ ಮಾಡಿರ್ಬೇಕತೇ ಬರೇ ನಿಂದ ಬಾಯ್ ತುಂಡಿ ಬರೇ ಗರಿಶಿನ ಗೂಟ ಹೊಡೆದಂಗ ಬಾಯ್ ತುಂಡಿ ಆತು ನಮದ್ ಗಚ್ಚೆ ನಾವ್ ಮಾತಾಡೋಂಗಿಲ್ಲ ಕೈಲಿ ಆಗ್ಲಿಕ್ಕ ಮೈಯೆಲ್ಲ ಎಲ್ಲ ನಾವು ಪಕ್ಕ ಪುರಾಣ ಲೆಕ್ಕಲೇನಾಳ್ ವಿದ್ಯಾ ಅಂತ ಹೇಳಿ ಕರ್ನಾಟಕ ಮಹಾರಾಷ್ಟ್ರದ ಮಹಾರಾಷ್ಟ್ರ ಕೇಸರಿ ಅಂತ ಹೇಳಿ ಹೆಸರು ತಗೊಂಡನಿ ಮತ್ತೀಗ ಒಂದ್ ನಾಲ್ಕು ದಿವಸ ಪದ ಕಲಿತ ಬಂದದಿ ಏನ ನೀ ಜಿಗದಿ ಏನು ನಿನ್ನ ಲೆಕ್ಕೋ ಏನು ಬಾಯೋ ಇರ್ಲಿ ಬಹಳ ಸೇನಿಯಾದಿ ಇರ್ವೇಕಲ್ಲ ನಿನ್ನ ಸಂಗತ ಮತ್ತೆ ಇನ್ನೊಂದ್ ಮಾತ ಹೇಳೇನ್ರಿ ದೇವರಿಗೆ ಸಾವಿಲ್ಲ ಕೇಳಿಲ್ಲ ಜನನಿಲ್ಲ ಮರನಿಲ್ಲ ಹಸುವೆಲ್ಲ ತ್ರ ದೇವರಿಗೆ ಸಾವಿಲ್ಲ ಕೇಳಿಲ್ಲ ಜನನಿಲ್ಲ ದೇವರಿಗೆ ಸಾವಿಲ್ಲನೆ ಹೇಳ್ತಿ ದೇವ್ರಗಳು ಒಂದೆಡ ದೇವ್ರಿಗೆ ದೇವರದ ಕಲಿಯು ದ ಸತ್ತ ಚಾಲ್ತಿ ಐತಿಗ ವರ್ಷಕ್ಕೊಮ್ಮೆ ಹುಟ್ಟು ತೋದ್ರಿ ಜೋಕುಮಾರ ಇದು ಒಂದ ದೇವ್ರ ಜೋಕುಮಾರ ಒಂದ ದೇವ್ರ ಹಾ ದೇವರಿಗೆ ಸಾವಿಲ್ಲ ಹೇಳಿದೆ ಕಂಬಗೆ ಜೋಕುಮಾರ ಬಾತ್ಯನ ನನಗೆ ಹೇಳ್ತಾನ್ರಿ ಅಲ್ಲಿ ಚಾ ಅಂಗಡಿಗೆ ನಾನು ಅಭಿಮಾನಿ ಬಳಗ ಬಂದಿತ್ತು ಹತ್ತು ಮಂದಿ ನನಗೆ ಹಿಂದ ಕಾಕಾ ಬಾಬಾಗಳು ಅನಂತರ ಬಂದಿದ್ರು ಹಟ್ಟು ಮಂದಿಗೆಲ್ಲ ಚಾ ಕುಡಿಸೋತ್ ನಾ ಹೊರಗೆ ಬಂದು ನಿಂತಿದ್ನಿ ಚಾ ಬರಲೇ ಅಂತ ಕೇಳ್ತಿದ್ದಿ ಈಗ ಬಾತ್ಯನ ಹಾಳಗೋಡಿಗೆಲ್ಲೇ ಬರೀ ಕೆಲಸ ಇಲ್ಲ ನಾವ್ ಒಂದ್ ಮಾತನ್ನ ಅಂದ್ರಿ ಕೋಲಿಯಕರ ಎಟ್ಟು ಸಲ ಬರ್ತಿ ಒಂದ್ ಬಿಟ್ಟು ಅಡ್ಮಿಟ್ ಮಾಡೋದು ಆಂಬುಲೆನ್ಸ್ ಗಾಡಿನ ತೊಗೊದ್ ಆಕಡೆದ್ ಹೋಗಿ ಬೇಕಾಗ ಮಾ ಅದು ಹೆಂಗೆ ರೀ ಒಂದು ಬಿಟ್ಟು ಹದಿನೈದಕ್ಕೆ ಬ್ಯಾಟ್ರಿ ಲೋನ ಮತ್ತು ಸೂಜ್ ಮತ್ತು ಬ್ಯಾಟ್ರಿ ಚಾರ್ಜ್ ಆಗ್ಬೇಕಂದ್ರೆ ನಮ್ಮ ಬೋರ್ಡಿಗೆ ಬರ್ಬೇಕು ಇಲ್ಲೇ ನಾವು ಇದ್ದಾಗ ನೋಡು ಮತ್ತು ಫುಲ್ ಬ್ಯಾಟ್ರಿ ಶಂಬರ್ ಸ್ಪೀಡ್ ಇರ್ಲಿಕ್ಕ ಕಾಕ ಹೆಂಗೆ ಹೋಗ್ತಾವ ನೋಡು ಅದಕ್ಕೆ ನಮ್ಮ ಅಲ್ಲೇ ಇರತ್ತಲ್ಲ ನನ್ನ ಮಾತು ಕೇಳಿದ್ರೆ ಬ್ಯಾಟ್ರಿ ಲೋ ಅದ ಸತಿ ಚಾರ್ಜ್ ಆಗಿರ್ಬೇಕು ರೀ ಜಾಗದ ಮ್ಯಾಗ ಸ್ಟ್ಯಾಂಡ ಇರ್ಲಿ ಅದು ಹೆಂಗಿನ್ ಒಂದ್ ಸಿಗ್ನಲ್ ಅದು ಬೇಡ ಮಣ್ಣಿ ನಮ್ಮಲ್ಲಿ ಮನೆಯಾಗ ಒಂದ್ ಸಿಗ್ನಲ್ ಆಯ್ತು ಸಿಗ್ನಲ್ ಆಗಿತ್ಲ ಹೆಂಗ್ರಿ ಮುದಕ ಮುದಕ್ಕಿನ್ನು ಬಹಳ ಕೆಡ ಸಿಗ್ನಲ್ ಕೊಡ್ತವ್ರಿಪಾ ನಾವು ಹೆಂಗ್ ಮಾಡಿದೀವಿ ನಾ ಮನೆಯ ಮೂರ ಅಂಕಣ ಅದ ಒಳಗಿನ ಕೋಲೇದಾಗ ಆಯ್ ಕೂತಿತ್ತು ಹೊರಗಿನ ಕೋಲೇದಾಗ ಮುತಿಯಾಗ ಕೂತಿತ್ತು ಆ ಹೊರಗಿನ ಕೋಲೇದಾಗ ಮುತ್ಯಾ ಕೂತಿತ್ತು ಒಳಗಿನ ಕೊಲೆದಾಗ ಆಯ್ತು ಕೊತ್ತಿತ್ತು ಇವ್ಯ ಆಡ್ತಾರ್ ನಡಬಾರಕ್ಕೆ ನನಗೆ ನಾಲ್ಕು ದಿವ್ಸ ಸಡುವಾಗಿತ್ತಲ್ಲ ಹಾಡ್ಕಿದಿನ ನಾನು ನಡಬಾರಕ್ಕೆ ಕೂತಿದ್ನಿ ನಾ ಈ ಕಡೆ ನೋಡ್ತಿದ್ನಿ ಹಿಂಗೊಮ್ಮೆ ನೋಡ್ತಿದ್ನಿ ಯಾಕ ಅಲ್ಲಿ ಸಿಗ್ನಲ್ ಬೇರೆ ಇದೆಯಪ್ಪ ಹೆಂಗೆ ಆ ಐಗೋಣ ಹೆಂಗೆ ಮಾಡ್ತಿತ್ತು ರೀ ಹೆಂಗೆ ಹಿಂಗೆ ಹಿಂಗೆ ಮಾಡ್ತಿತ್ತು ಹಿಂಗೆ ಮಾಡ್ತಿತ್ತು ಹೊರಗೆ ಮುತ್ಯಾಕ ಗೊತ್ತಿತ್ತಲ್ಲ ಅದ್ಯಾಕೆ ಹಂಗೆ ಸುಮ್ಮ ಕೂಡಲಿಲ್ಲ ನಾನು ಈಗ ನೀವು ಹೆಂಗ್ ನನಗೆ ಕೇಳ್ರಲ್ಲ ಆಯ್ ಏನೇ ನಿಂದರೆ ಗೋಣ ಹಿಂಗ ಮಾಡ್ತದ ಮುತ್ತೆ ಅಂದ್ರೆ ಹಿಂಗ ಮಾಡ್ತದ ಯಾಕ ಆತ ಕೇಣಿ ಕೈ ಮುದಿಕ ಏನು ಹೇಳ್ಬೇಕ್ರಿ ಹರಿದಾಗ ಬಾಳ ಚಿದಿತಳ ಮುದುಡೆ ಬಾಲ್ ಈಗ ನೋಡ್ತನತ್ತತನತನು ನನಗೆ ಆಗುದಿಲ್ಲ ಅಲ್ಲ ಕತ್ತೈತಿ ನೋಡ್ತ ಎಲ್ಲ ನಂದು ಎಲ್ಲ ನಿ ನಾವು ಒನ್ನಾ ನನಗೆ ಆಗೋದಿಲ್ಲ ನಿಂದ ನೋಡ್ತನ ಬಾ ಈಗತ್ತಿತ್ತು ನನಗೆ ಆಗುದಿಲ್ಲ ತಾದತಿತ್ತು ಒಳಗಿನ ಒಳಗಿನ ಶಕ್ತಿ ದೇವತೆ ವಾದಳ ಅಂದ್ರೆ ಮುಗುದ್ ಹೋಯ್ತು ಹಂಗೆ ಮತ್ತ ಇನ್ನೊಂದು ಮಾತ್ ಹೇಳ ಗಂಡ ಮುಟ್ಟಿದ ಬಳಕ ಹಾಲು ಹಾಲ ಇರ್ಲಿಕ್ಕೆ ಎದಿಗ್ ಹಾಲು ಬೀಳಂಗಿಲ್ಲ ರೀಪಾ ನನಗೊಂದರ ಸಂಶಯ ಬರ್ತದ್ರಿ ಗಂಡ ಮುಟ್ಟಿದ ಬಳಕ ಎದಿಗ್ ಹಾಲು ಬೀಳತಾವ್ ಎಲ್ಲಾ ದೈವದೊಳಗೆ ಹೇಳಿದ್ವಿ ಒಪ್ಪಗೋಣ ನೀ ಗಂಡ ಮಾಡ್ಕೊಂಡ್ ಬಳಕ ಎದಿಗ್ ಹಾಲು ಬಿದ್ದು ಅವ್ರ ಮನೆಯಾಗಂತೂ ಹಾಲು ಇದಾವ ಹೊಟ್ಟಿನೂ ಬಂದಿದ ನಿನ್ನ ಮನೀಗ ಬರಾಂಟ್ಲಿನ ಬಂದೈತಿ ಹಾ ಎಲ್ಲಾ ನಿನ್ನ ಬರಾಂಟ್ಲಿನ ಆಗೈತಿ ಎದಿಗ್ ಹಾಲು ಬಿದ್ದಾವ್ ಇವ ವಯ ಇದ್ದಾಗ ಅಟ ವಯಸ್ಸು ಆದಮೇಲೆ ಮೇಲೆ ಒಂದು ಜುಲಿ ಕಾಯತ್ತಿರ್ತದಲ್ಲ ಎಲ್ಲ ವಯಸ್ಸು ಆಧಾರ ಕೇಳಲ್ಲ ನಮ್ನೇನ್ ಕೇಳ್ತಿ ಈ ಕಡೆ ತಗೊಂಡ್ರಿ ಸಿಗ್ನಲ್ ಐತ ನಮ್ ಕಡೆ ಬೇಡ ಅಂತಾರೆ ಇವರು ಅದಕ್ಕ ಗಾಂಡನ ಮನೆಗೆ ಬಂದ ಬೆಳಕು ಎಲ್ಲಿ ಹಾಲು ಬಿದ್ದವು ಗಾಂಡ ಮುಟ್ಟಿದ ಬೆಳಕು ಬಿದ್ದವು ಇವು ಗಾಂಡ ವಯ ಇದ್ದಾಗ ಅಟ್ಟ ಮುಟ್ಟಿ ಬಿಡ್ತಾನ ಮುಂದ್ ಐವತ್ ವರ್ಷ ಎಪ್ಪತ್ ವರ್ಷ ಆದ್ ಯಾಕೆ ಮುಟ್ಟಂಗಿಲ್ಲ ಅವಾಗ ಒಂದು ಸುಲಿಕ್ ಹೋಗತಿರ್ತತಿ ಮತ್ತ ಗಾಂಡ ಮುಟ್ಟಿದ ಬೆಳಕು ಹಾಲು ಬೀಳ್ತಾವ ಒಪ್ಪಗೋಣ ಮತ್ತೆ ಮುಂದೆ ಹಂಗ ವಯಸ್ಸಾದ ಬಳಕೆ ಮುಟ್ಟ ಗೊತ್ತಿಲ್ಲ ಅವಾಗ್ಯಾಕ ಹಾಲ್ ಬಿಳಂಗಿಲ್ಲ ಹಾಲು ಬರ್ತಾವತ್ತ ಬ್ಯಾಟ್ರಿ ಈಸ್ ಲೋ ಅದ್ರ ಹಾಲು ಗಾಂಡ ಮುಟ್ಟದ ಹಾಲು ಬೀಳತಾವತಿಲ್ಲ ಅದ್ರದ ಬೇರೆ ಗಾಂಡನ ಬಿದ್ದಾವೆ ಹಾಲು ಮತ್ತದ ಸಮಾಜದಾಗ ಓದಿ ನೋಡು ಬರೀ ಗೀಗೆ ಪದ ಹಾಡ್ತೀವ ಅಂದ್ರ ಆರ್ ಶಾಸ್ತ್ರ ಹದಿನೆಂಟು ಪುರಾಣ ರಾಮಾಯಣಿ ಮಹಾಭಾರತ ಅಧ್ಯಾತ್ಮಿಕ ಇಟ್ಟ ಅಭ್ಯಾಸ ಮಾಡ್ರೆ ಗಡಿ ಎಲ್ಲಾ ಕಡೆ ತಯಾರ ಕಡಿಯಾಕ ಆಗಂಗಿಲ್ಲ ಮನುಷ್ಯ ಒಳಗ್ ಹಾಲು ಮತ್ತದ ವಿಷಯನೂ ಬಿಡುಗಡೆ ಆಗ್ತಿರ್ಬೇಕು ಗಾಂಡನ ಮಾಡ್ಕೊಂಡ್ರೆ ಹಾಲು ಬೆಳತಾವಿಲ್ಲ ನೀಳ್ತಿ ಮಾಯವ ಕುರಿ ಕಾಯ್ಲಕ್ ಹೋಗಿದ್ರ ಅಡವ್ಯಾಗ ಮಾಯವ ಕುರಿ ಕಾಯುತ್ತ ಹೋಗಿದ್ರ ಅಡಿವ್ಯಾಗ ನಿನ್ನ ಬೀರ ದೇವರ ಬಿದ್ದ ತೋಟ ಒಳಗೆ ಬಿದ್ದ ಅಳ ಕತ್ತಿದ್ದ ಬೀರದೇವ್ರ ಬೀರದೇವರ ಬಿದ್ದ ಅಳದ ನೋಡಿ ಅಕ್ಕವ ಮಾಯವ ವಿಚಾರ ಮಾಡ್ತಾರ ಯಾವ ಕೂಸದವ ಬಂಗಾರ ವರ್ಣದ ಕೂಸ ತಳ ತಳ ಬಳದ ಹೊಳಾತಿ ಹಿಂಗ ಅಂದ್ರ ಹೇಳಿ ಓಡಿ ಹೋಗಿ ಅಕ್ಕವ ಮಾಯವ ನೋಡ್ತಾರ ಕೂಸ ಬೀರದೇವರ ಅಳ ಕತ್ತಿದ್ದ ಯಾವ ಬೀರ ದೇವರ ಅಳದ ನೋಡುವಲ್ಲ ಮಾಯವನ ಎದಿಗೆ ಬಿದ್ದು ಬಿದ್ದುವ ಮಾಯವನ ಎದಿ ಹಾಲು ಕುಡ್ದ ಜೋಪನ ಜತನ ಆದ ನಿನ್ನ ಬೀರದೇವರ ಏನ ಮಾಯೋಗ ಮದುವೆ ಆಗಿತ್ತೇನ್ರಿ ಯಾವಾಗ ಅಲ್ಲಿ ಗಂಡ ಇಲ್ಲ ಗಂಡನ ಮಾಡಿಕೊಳ್ಳಾರದ ಎದಿ ಹಾಲ ಬಿದ್ದಾವಲೋಗಿ ಸುರಪ್ಪ ಮೂರು ಪಾಟಿ ಹೋಂತ ಸುಲದಂಗಲದ ನಿಮ್ಮ ಜಾತ್ರೆ ಆಗ ಮೂರು ಮಂದಿ ಅದು ಸುಮಟ್ಟ ಮುಚ್ಕೊಂಡಿರು ಹಿಡಿತಿ ನೀರ್ನ್ಯಾಗ ನೀನು ನಿನ್ನ ಅನ್ನೋದರಬಟ್ಟು ಗೊತ್ತದ ನನಗ ನೀನು ಬೆಳ್ದಿ ಡಿಲಾ ಸಿಕ್ಕಿತ್ತು ಅಪೋಸಿಟ್ ಅಪೋಸಿಟ್ ನಿನ್ನ ನಿನಗ ಡಿಲಾ ಸಿಕ್ಕಿತ್ತು ಬೆಳದವಿ ಬೆಳಿ ನನ್ನ ಕೈಯಾಗ ನೋಡ್ ಹೆಂಗ ಇದು ಒಂದ ದಿವಸ ಅಲ್ಲ ಇನ್ನ ಮೂರ್ ದಿವಸ ಒತ್ತಾಟಿಗೆ ನನ್ನ ಸಂಗಟ ಹಾಡಿಕೆ ಇಟ್ಟು ಒಂದು ಊರಾಗ ಒತ್ತಾಟಿಗೆ ಮೂರ್ ದಿವ್ಸ ಕರೆ ನಿನಗ ಮಾತ್ರ ಡಗ್ಗಿ ಸಲಾಮ್ ನೋಡದ್ ಹೋಗು ಮಗಳು ನಾ ಅಲ್ಲ ಇದ್ರ ತಲಿಯಾಗಿರ್ಲಿ ಸೊಮ್ ಯಾಕಂದ್ರ ಇರ್ಲಿ ಇಟ್ಟೆಲ್ಲಾ ಹೇಳ್ಕೊತ ಬಂದದಿ ಇನ್ನ ದೇವರ ಬದ್ದಲ್ಲ ತಿಳ್ಕೊತ ಬಂದಿ ದೇವರಿಗೆ ಸಾವಿಲ್ಲ ಕೃಷ್ಣ ಪರಮಾತ್ಮನು ಒಂದ ದೇವ್ರ ಅದನ್ರಿ ಕೃಷ್ಣ ಪರಮಾತ್ಮಾನು ಒಂದ ದೇವ್ರ ಕೃಷ್ಣ ಪರಮಾತ್ಮ ದೇವ್ರ ಇದ್ದ ಖರೇ ದ್ವಾಪಾರಿ ಯುಗದಾಗ ನಿನ್ನ ಕೃಷ್ಣ ಪರಮಾತ್ಮ ಒಂದ ಗಿಡದ ಬಡ್ಡಿಯಾಗ ಕಾಲು ಉದ್ದ ಮಾಡಿ ಕೂತಿದ್ದ ಗಿಡದ ಬಡ್ಡಿಯಾಗ ಕಾಲು ಉದ್ದ ಮಾಡಿ ಕೂತಿದ್ದ ಬ್ಯಾಟಿ ಆಡ್ಬೇಕಂತ ಹೇಳಿ ಒಬ್ಬ ಬ್ಯಾಡ್ ಹಾದ ನಡೆದಿದ್ದ ಅದು ಅರಣ್ಯದೊಳಗ ಒಂದು ಗಿಡದ ಮರಿಗಿ ನಿತ್ತ ನೋಡಿದ ಯಾವ್ದೋ ಬ್ಯಾಟಿನ ಕೂತತ್ತಿ ಗಿಡದ ಬಡ್ಡಿಯಾಗ ಅಂದ ಯಾವ್ದೋ ಚಿಗಿರಿನ ತಿಳ್ಕೊಂಡ ತಿಳ್ಕೊಂಡು ದೂರ ಗಿಡದ ಮರಿಗಿ ನಿತ್ತ ದೂರ ಗಿಡದ ಮರಿಗಿ ಕಿಸಿಂದ ಬಾಣ ಬಿಟ್ಟ ಕೃಷ್ಣ ಪರಮಾತ್ಮನ ಅಂಗಾಲದೊಳಗೆ ಹೋಗಿ ಯಾವಾಗ ಬಾಣ ನಟಿತಲ್ಲ ಜಾಗಾದ್ಮೇ ಕೃಷ್ಣ ಪರಮಾತ್ಮನ ಮರಣ ಬರೇ ಒಂದ ನರ ಮಾನವನ ಕೈಯಾಗ ದೇವರಿಗೆ ಸಾವಿಲ್ಲ ಅಂತ ನೀ ಹೇಳಿದಿ ನಿನ್ನ ಕೃಷ್ಣ ಪರಮಾತ್ಮ ದೊಡ್ಡನಲ್ಲ ದೇವರದ ನಿಮ್ಮ ಮತ್ತ ದೇವ್ರ ಇದ್ದವ್ ಯಾಕೆ ಸತ್ತನಲ್ಲೇ ಮಂದಿ ಕೈಯಾಗ ಮನುಷ್ಯರ್ ಕೈಯಾಗ ಇಲ್ಲಿ ಕಮ್ಮಿ ಆಗಿದೀ ನೋಡು ಮಾತು ಹೇಳ